ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಯಾವ ಸಮಸ್ಯೆಯಿಂದ ನಾವು ನರಳ್ತಾ ಇದ್ವೋ ಭಾರತೀಯರು, ಅದೇ ಸಮಸ್ಯೆಯಿಂದ ಇವತ್ತು ಜಗತ್ತು ನರಳ್ತಾ ಇದೆ. ವೈಶ್ವಿಕವಾಗಿ ಇದೊಂದು ದೊಡ್ಡ ಜ್ವಲಂತವಾದಂಥ ಸಮಸ್ಯೆಯಾಗಿ ಹೊರಹೊಮ್ಮಿದೆ. ಪೆಹಲ್ಗಾಮ್ನಲ್ಲಿ ದುರಂತ ಆದ ಸಂದರ್ಭದಲ್ಲಿ ಇದು ಕೇವಲ ಭಾರತಕ್ಕೆ ಮಾತ್ರ ಅಂತ ಬಹಳಷ್ಟು ಜನ ಅನ್ಕೋತಾ ಇದ್ರು. ಆದರೆ ಹಿಂದೆ ಭಾರತ ದೇಶದಲ್ಲಿ ನಡೆದಂಥ ಉಗ್ರ ಚಟುವಟಿಕೆಗಳೆಲ್ಲ ಇದು ಕೇವಲ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಇರುವಂಥ ಸಂಘರ್ಷಕ್ಕೆ, ದ್ವೇಷಕ್ಕೆ ಕಾರಣ, ಅವರ ಸೇಡಿನ ಮನೋಭಾವದಿಂದ ಆಗಿದೆ ಅಂತ ಎಲ್ಲರೂ ಭಾವಿಸ್ತಾ ಇದ್ರು. ಆದರೆ ಈಗ ಯಾವ ಆಸ್ಟ್ರೇಲಿಯಾದಲ್ಲಿಯೂ ಅದೇ ನಡೀತಾ ಇದೆ, ಯಾವ ಅಮೇರಿಕಾದಲ್ಲಿಯೂ ಅದೇ ನಡೀತಾ ಇದೆ, ಯಾವ ಪಾಶ್ಚಿಮಾತ್ಯ ಎಲ್ಲ ರಾಷ್ಟ್ರಗಳಲ್ಲಿಯೂ ಕೂಡ ಇದೇ ಸಮಸ್ಯೆಯಿಂದ ಅವರು ನರಳ್ತಾ ಇರ್ತಾರೋ ಆವಾಗ ಅವ್ರಿಗೆ ಅನಿಸತ್ತೆ, ಇದು ಕೇವಲ ಭಾರತಕ್ಕೆ ಮಾತ್ರ ಅಲ್ಲ, ನಮ್ಮ ಮನೆಯಲ್ಲಿಯೂ ಬೆಂಕಿ ಬಿದ್ದಿದೆ ಅಂತ. ನನಗೆ ಅತಿ ಬೇಸರ ಆಗೋದೇನೆಂದರೆ, ಸಂಖ್ಯೆಯೇ ಕ್ಷೀಣ ಆಗಿ ಹೋಗ್ತಾ ಇರ್ತದೆ. ಅಂಥದ್ದೊಂದು ಸಮುದಾಯ, ಯಹೂದಿಗಳ ಸಮುದಾಯ, ಅತ್ಯಂತ ಬುದ್ಧಿವಂತರು, ಮಾತಾಡಂಗೆ ಅಲ್ಲ ನೀವು. ವಿಜ್ಞಾನ ಇರಲಿ, ತಂತ್ರಜ್ಞಾನ ಇರಲಿ, ನೊಬೆಲ್ ಪ್ರಶಸ್ತಿ ಇರಲಿ, ಯಾವುದೇ ಇರಲಿ, ಎಲ್ಲದರಲ್ಲೂ ಅಗ್ರಗಣ್ಯರೆನಿಸಿರುವಂಥವ್ರು. ಅಂಥವರನ್ನು ನಿರಂತರವಾಗಿ ಕಿರುಕುಳ ಕೊಡ್ತಾ, ನಿರಂತರವಾಗಿ ದೌರ್ಜನ್ಯ ಮಾಡ್ತಾ, ಅವರ ಇಡೀ ಸಂತತಿಯನ್ನೇ ಮುಗಿಸ್ಬೇಕು ಅಂತ ಈ ಇಸ್ಲಾಂ ಜಿಹಾದಿಗಳು ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದ್ದಾರಲ್ಲ, ಅದರ ದ್ಯೋತಕವಾಗಿ ನಿನ್ನೆ ಭಾನುವಾರ ನಡೆದಂಥ ಘಟನೆ ಅಂತ ನನಗನ್ನಿಸ್ತಾ ಇದೆ. ಅಕ್ಟೋಬರ್ ಏಳು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಯಾವ ಹಬ್ಬದ ಸಂದರ್ಭದಲ್ಲಿ ಇಸ್ರೇಲ್ನಲ್ಲಿ ದಾಳಿಯಾಗಿತ್ತೋ ಅದೇ ರೀತಿ ಮತ್ತೊಂದು ಹಬ್ಬ, ಹಬ್ಬದ ಹೆಸರು ಹನಕ್ಕ ಅಂತೇಳಿ. ಸುಮಾರು ಎಂಟು ದಿವಸಗಳ ಕಾಲ ನಿರಂತರವಾಗಿ ಯಹೂದಿಗಳು ಅತ್ಯಂತ ಸಂಭ್ರಮದಿಂದ ಆಚರಿಸುವಂಥ ಹಬ್ಬ ಇದು. ಆಸ್ಟ್ರೇಲಿಯಾದ ಕಡಲ ತೀರದಲ್ಲಿ ಬೋಂಡಿ ಅಂತ, ಆಸ್ಟ್ರೇಲಿಯಾದ ಸಿಡ್ನಿಯಲ್ಲಿರುವಂಥ ಕಡಲ ತೀರದಲ್ಲಿ ಸುಮಾರು ಒಂದು ಎರಡು ಸಾವಿರ ಜನ ಯಹೂದಿಗಳು, ಇಸ್ರೇಲಿಯನ್ಸು ಹಬ್ಬದ ಸಂಭ್ರಮದಲ್ಲಿ ಮುಳುಗಿದ್ದಾರೆ. ಮಕ್ಕಳು ಆಟ ಆಡ್ತಾ ಇದ್ದಾರೆ, ಮಹಿಳೆಯರು ತಮಾಷೆ ಮಾಡಿಕೊಂಡು ಓಡಾಡ್ತಾ ಇದ್ದಾರೆ, ಗಂಡಸರೆಲ್ಲ ಸಮುದ್ರ ದಂಡೆಯಲ್ಲಿ ವಿರಾಮವನ್ನು ಮಾಡ್ತಾ ಇದ್ದಾರೆ. ಇದ್ದಕ್ಕಿದ್ದ ಹಾಗೆ ಇಬ್ಬರು ಟೆರರಿಸ್ಟ್ಗಳು ಬರ್ತಾರೆ, ದಡ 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 ಗುಂಡನ್ನು ಹಾರಿಸ್ತಾರೆ. ಎಂಥ ದುರಂತ ನೋಡಿ ಇದು. ಇಸ್ರೇಲ್ನಲ್ಲಿ ನಡೆದಂಥ ಘಟನೆ ಅಲ್ಲ ಇದು, ಯಾವುದೋ ಗಾಜಾಪಟ್ಟಿ ಅದಲ್ಲ. ಆಸ್ಟ್ರೇಲಿಯಾಗೆ ಬಂದು ಸಿಡ್ನಿಯಲ್ಲಿ ಕಡಲ ತೀರದಲ್ಲಿ ಕುಳಿತವರಿಗೆ ನೆಮ್ಮದಿಯಾಗಿ ಬದುಕಲಿಕ್ಕೆ ಬಿಡಲಾರದೆ ಇಬ್ಬರು ಟೆರರಿಸ್ಟ್ಗಳು, ಅದರಲ್ಲಿ ಒಬ್ಬನ ಹೆಸರು ನವೀದ್ ಅಕ್ರಮ್ ಅಂತ, ಇದು ಪಾಕಿಸ್ತಾನದ ಡ್ರೈವರ್ ಅಂತ ಇದ್ದ. ಇಬ್ಬರು ಸೇರಿ ಗುಂಡು ಹೊಡೆದು ಸುಮಾರು ಹತ್ತು ಜನರ ಸಾವು, ಹನ್ನೆರಡು ಜನರು ಗಾಯಾಳುಗಳಾಗಿದ್ದಾರೆ. ಭಾಳ ಚಿಂತಾಜನಕ ಸ್ಥಿತಿಯಲ್ಲಿದ್ದಾರೆ. ಒಬ್ಬನನ್ನು ಇನ್ನೊಬ್ಬನನ್ನು ಒಬ್ಬ ಹಣ್ಣಿನ ವ್ಯಾಪಾರಿ ಅಹಮ್ಮದ್ ಅಂಥೇಳಿ ಆತ ಹಿಂದಿಂದ ಆತನನ್ನು ಹಿಡಿದು ರೆಡ್ ಹ್ಯಾಂಡಾಗಿ ಸಿಕ್ಕಾಕುವ ಹಾಗೆ ನೋಡ್ಕೊಂಡಿದ್ದಾನೆ. ಹೊಡೆದವನು ಮುಸಲ್ಮಾನ, ಈಗ ಹಿಡಿದವನು ಮುಸಲ್ಮಾನ. ಹಿಡಿದವನನ್ನು ದೊಡ್ಡ ಹೀರೋನನ್ನಾಗಿ ಎಲ್ಲ ಕಡೆ ಬಿಂಬಿಸಲಾಗ್ತಾ ಇದೆ. ಇರಲಿ, ಒಳ್ಳೆಯ ಕೆಲಸ ಮಾಡಿದವ್ರನ್ನ ಪ್ರಶಂಸಿಸೋಣ, ಎರಡು ಮಾತಿಲ್ಲ. ಆದರೆ ಮನಸ್ಥಿತಿ ಇದೆಯಲ್ಲ, ಯಾವ ಮನಸ್ಥಿತಿಯಲ್ಲಿ ಈ ರೀತಿಯ ದಾಳಿ ನಡೀತಲ್ಲ ಅದನ್ನು ಮಾತನಾಡಬೇಕು. ಬೆಂಜಮಿನ್ ನೆತನ್ಯಾಹು ಇಸ್ರೇಲ್ನ ಪ್ರಧಾನಿ ಹೇಳ್ತಾರೆ, ನೋಡಿ, ಮೊನ್ನೆ ಮೊನ್ನೆ ಮೂರು ತಿಂಗಳ ಹಿಂದೆ ನೀವು ಪಾಲೆ ಪ್ಯಾಲೆಸ್ಟೈನ್ಗೆ ದೇಶದ ಸ್ಥಾನ ಕೊಟ್ಟಿದ್ರಿ, ಮಾನ್ಯತೆಯನ್ನು ಕೊಟ್ಟಿದ್ರಿ. ಈಗ ಯಾವ ರೀತಿ ನಿಮ್ಮ ದೇಶದಲ್ಲಿಯೇ ಕುಳಿತು ನಿಮ್ಮ ದೇಶದಲ್ಲಿರುವಂಥ ಜನರ ಮೇಲೆ ಯಾವ ರೀತಿ ಇದೇ ಪ್ಯಾಲೆಸ್ಟೀನಿಯನ್ರು, ಇದೇ ಇಸ್ಲಾಮಿ ಜಿಹಾದಿಗಳು ದಾಳಿಯನ್ನು ಮಾಡಿದ್ದಾರೆ ನೋಡಿ ಅಂತ ಅಲ್ಲಿಯ ಆಸ್ಟ್ರೇಲಿಯಾದ ಪ್ರಧಾನಿಗೆ ಅಲ್ಬಮಿನಿಗೆ ಉಗಿದಿದ್ದಾರೆ ಬೆಂಜಮಿನ್ ನೆತನ್ಯಾಹು. ಸ್ವಾಭಾವಿಕ, ಸಮುದಾಯವೇ ಕ್ಷೀಣಿಸ್ತಾ ಇರುವಂಥ ಯಹೂದಿಗಳು. ಒಂದು ಕಾಲಕ್ಕೆ ಹಿಟ್ಲರು, ನಾಜಿ ಈ ಯಹೂದಿಗಳನ್ನು ಗ್ಯಾಸ್ ಚೇಂಬರಲ್ಲಿ ಹಾಕಿ ಹತ್ತು ಲಕ್ಷ ಜನರನ್ನು ಜೀವಂತ ಸಜೀವ ದಹನ ಮಾಡಿದ. ಅದಾದ ಮೇಲೆ ಸ್ವಾತಂತ್ರ್ಯ ಸಿಕ್ಕಾದ್ಮೇಲೆ ಹತ್ತೊಂಬತ್ತು ನಲವತ್ತೇಳರಿಂದ ಅಲ್ಲಿಯ ರಾಷ್ಟ್ರಕಲ್ಪನೆ ಬಂದು ಅವರು ರಾಷ್ಟ್ರ ಸ್ಥಾಪನೆ ಮಾಡಿದ ಮಾರನೇ ದಿವಸದಿಂದ ಯುದ್ಧ. ಅವತ್ತು ಶುರುವಾದ ಯುದ್ಧ ಇಲ್ಲಿಯವರೆಗೂ ಮುಗಿದೇ ಇಲ್ಲ. ಕೇವಲ ಇಸ್ರೇಲ್ಗೆ ಮಾತ್ರ ಸೀಮಿತ ಆಗಿಲ್ಲ, ಅವರು ಎಲ್ಲೆಲ್ಲಿ ಹೋಗ್ತಾರೋ ಅವ್ರು ಹುಡುಕೊಂಡು ಹೋಗಿ ಹೊಡೆಯುವಂಥ ಜಿಹಾದಿಗಳು ಸೃಷ್ಟಿಯಾಗಿದ್ದಾರೆ. ಎಂಥ ದುರಂತದ ಸ್ಥಿತಿ ನೋಡಿ ಇದು. ಇದು ಕೇವಲ ಒಂದು ಸಮುದಾಯಕ್ಕೆ ಸೀಮಿತ ಆದದ್ದಲ್ಲ ಇದು. ಉದಾಹರಣೆಗೆ ಈಗ ಇವರು ಭಾರತ ದೇಶದಲ್ಲಿ ನಮ್ಮದು ಹಿಂದೂಗಳ ವಿರುದ್ಧ ನಮ್ಮದು ಜಿಹಾದು ಅಂತ ಹೇಳ್ತಾರೆ. ಹಿಂದೂಗಳಿರಬಾರ್ದು, ನಮ್ಮ ಕಾಫಿರ್ಗಳು ಬೇಡ, ಆದ್ದರಿಂದ ಅವ್ರು ಮುಗಿಸ್ತೇವೆ, ಎಲ್ಲ ಇಡೀ ಎಲ್ಲ ಹಿ ಗಜವಾಯ ಹಿಂದ್ ಮಾಡ್ತೀವಿ, ಸಂಪೂರ್ಣವಾಗಿ ಇಸ್ಲಾಮೀಕರಣ ಮಾಡ್ತೀವಿ ಅಂತ. ಬರ್ಮಾಗೆ ಹೋದರೆ ಇವ್ರದ್ದು ಬೌದ್ಧರ ವಿರುದ್ಧ ಇವ್ರ ಹೋರಾಟ. ಆ ಕಡೆ ಚೈನಾಗೆ ಹೋದರೆ ಅಥಿಸ್ಟ್ಗಳ ವಿರುದ್ಧ ಹೋದರೆ ಚೈನಿಗಳ ವಿರುದ್ಧ ಇವ್ರ ಹೋರಾಟ. ಇಲ್ಲಿ ಬಂದರೆ ನೀವು ಅಮೆರಿಕಾಗೆ ಬಂದರೆ ಕ್ರಿಶ್ಚಿಯನ್ನರ ವಿರುದ್ಧ ಹೋರಾಟ. ಯಾವ ದೇಶಕ್ಕೆ ಹೋಗ್ತಾರೋ ಅಲ್ಲಿ ಯಾವ ಸಮುದಾಯವಿರುತ್ತೋ ಆ ಸಮುದಾಯದ ವಿರುದ್ಧ ಇವರ ಹೋರಾಟ. ಹೆಂಗಿದು ಸಾಧ್ಯ ಅಂತ? ಜಗತ್ತಿನಲ್ಲಿ ಯಾರೂ ಇರಲೇಬಾರ್ದು, ನಾವು ಮಾತ್ರ ಇರಬೇಕು ಅನ್ನುವಂಥ ಪರಿಕಲ್ಪನೆಯೇ ತಪ್ಪು ಅಂತ ಈ ಸಮುದಾಯದಲ್ಲಿ ಯಾರಿಗೂ ಅನಿಸೋದೇ ಇಲ್ವಾ? ಯಾವ ಮೌಲ್ವಿ ಮೌಲಾನಾಗಳಿಗೂ ಅನಿಸೋದೇ ಇಲ್ವಾ? ಎಲ್ಲರೂ ಕೂಡಿ ಬಾಳಬೇಕು, ಅವ್ರ ಧರ್ಮ ಅವ್ರು ಪಾಲಿಸ್ತಾರೆ, ನಮ್ಮ ಧರ್ಮವನ್ನು ನಾವು ಪಾಲಿಸೋಣ ಅನ್ನುವಂಥ ಕನಿಷ್ಠ ಪ್ರ ನಾಗರಿಕ ಪ್ರಜ್ಞೆ ಬರಬಾರ್ದ? ಎಲ್ಲಿಯೂ ಇಲ್ವೇ ಇಲ್ಲ. ಇವ್ರ ಜೊತೆ ಕೈ ಜೋಡಿಸೋರು ಯಾರು? ಎಡಚರು. ಎಡಚರು ಇನ್ನೇನಂತ ಹೇಳ್ತಾರೆ, ಇಲ್ಲ ಪ್ಯಾಲೆಸ್ಟೀನಿಯನ್ರಿಗೆ ಭಾಳ ಏನು ಅವ್ರ ಮೇಲೆ ದಬ್ಬಾಳಿಕೆ ಆಗಿದೆ, ಅವ್ರು ಬದುಕಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅವ್ರದ್ದೇ ಆದಂಥ ಜಾಗ ಇಲ್ಲ ಅಂಥೇಳಿ ಅವರು ಈ ರೀತಿ ರೊಚ್ಚಿಗೆದ್ದು ಎಲ್ಲ ಕಡೆ ಅಟ್ಯಾಕ್ ಮಾಡ್ತಾರೆ. ರೊಚ್ಚಿಗೆದ್ದವರೆಲ್ಲ ಅಟ್ಯಾಕ್ ಮಾಡ್ತಾರೆ. ಹಂಗಾರೆ ಇಸ್ರೇಲ್ ಮೇಲೆ ನಿರಂತರವಾಗಿ ದಾಳಿ ಮಾಡಿದರೆ, ಅರಬ್ಬರೆಲ್ಲ ದಾಳಿ ಮಾಡಿದಿರಿ, ಇಸ್ಲಾಮಿ ಜಿಹಾದಿಗಳೆಲ್ಲ ದಾಳಿ ಮಾಡಿದ್ರು. ಹಂಗೆ ಜಗತ್ತಿನಲ್ಲಿರುವಂಥ ಎಲ್ಲ ಇಸ್ಲಾಮಿಗಳನ್ನು ಯಹೂದಿಗಳು ಹೋದ ಹೋಗಿ ಹುಡುಕೊಂಡು ಹೋಗಿ ಸಾಯಿಸ್ತಾ ಇದ್ದಾರಾ? ಇಲ್ವಲ್ಲ. ಅವರು ತಮ್ಮನ್ನು ತಾವು ರಕ್ಷಿಸಿಕೊಳ್ತಾ ಇದ್ದಾರೆ ವಿನಃ ರಕ್ಷಿಸಿಕೊಳ್ಳುವ ಭರದಲ್ಲಿ ಉಳಿದವ್ರನ್ನೆಲ್ಲ ಹೊಡಿಬೇಕಾದ ಅನಿವಾರ್ಯತೆ ಬರ್ತಾ ಇದೆಯೇ ವಿನಃ ಅವರು ಜಗತ್ತಿನಾದ್ಯಂತ ದಂಡೆತ್ತಿ ಹೋಗಿ ಈ ಸಾಬ್ರನ್ನ ಅಟ್ಟಿಸ್ಕೊಂಡು ಹೋಗಿ ಎಲ್ಲಿ ಹೊಡಿತಾ ಇಲ್ಲ ಅವರು. ಅವ್ರನ್ನ ನೀವು ಅಟ್ಟಿಸ್ಕೊಂಡು ಹೋಗಿ ಹೊಡಿತಾ ಇದ್ದೀರಿ. ಬಂದಿರೋ ಎರಡು ಸಾವಿರ ಜನ ಏನು ಆಸ್ಟ್ರೇಲಿಯಾದ ಬೋಂಡಿ ಬೀಚ್ನಲ್ಲಿ ಕೂತಿದ್ರು, ಅವ್ರನ್ನ ಹುಡುಕೊಂಡು ಹೋಗಿ ನೀವು ಹೊಡಿತಾ ಇರೋದು. ಎಲ್ಲ ಅಮಾಯಕ ಜನ. ಟಾರ್ಗೆಟ್ ಯಾರು? ಮಕ್ಕಳು ಮತ್ತು ಮಹಿಳೆಯರು. ನೋಡಿ ಎಂಥ ದುರಂತ ನೋಡಿದು. ಅಕ್ಟೋಬರ್ ಏಳು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೂ ಇದೇ ರೀತಿಯ ಮಾಡಿದ್ದು. ಮಹಿಳೆಯರು, ಮಕ್ಕಳು, ಗರ್ಭಿಣಿಯ ಹೊಟ್ಟೆಯನ್ನು ಕಿವುಚಿ ಹಿಸುಕಿ ಭ್ರೂಣವನ್ನು ಹೊರತೆಗೆದು ಅದನ್ನು ಮೆರವಣಿಗೆ ಮಾಡಿದ್ರು ಅವತ್ತು. ನೆನಪಿರ್ಬೇಕು ನಿಮಗೆ. ಅದಾದ್ಮೇಲೆ ನಿರಂತರವಾಗಿ ಯುದ್ಧ ನಡೀತು. ಕೊನೆ ಡೊನಾ ಡೊನಾಲ್ಡ್ ಟ್ರಂಪ್ ತನ್ನದೇ ಆದ ಸೂತ್ರ ಅಂತ ಬರ್ಕೊಂಬಂದರು. ಎಂಥ ತಮಾಷೆ ಅಂದರೆ ಮುಗಿಯಲಾರದ ಯುದ್ಧ. ಈಗ ಉದಾಹರಣೆಗೆ ಶಾಂತಿ ಒಪ್ಪಂದ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಅಂದ್ಕೊಳ್ಳಿ. ನಾವು ಆಪರೇಷನ್ ಸಿಂಧೂರ್ ಮಾಡಿದ್ವಿ. ಆಪರೇಷನ್ ಸಿಂಧೂರ್ ಮಾಡಿದ ಮೇಲೆ ಹಾಗಾದರೆ ಅವರು ಯುದ್ಧವನ್ನು ನಿಲ್ಲಿಸಿ ಅಂತ ಕೈ ಮುಗಿದ್ರು. ಯುದ್ಧವನ್ನು ಭಾರತ ತ ತಟಸ್ಥಗೊಳಿಸ್ತು. ಮತ್ತೆ ಎಂದು ನೀವು ಉಗ್ರವಾದ ಮಾಡಿದರೆ ನಾವು ನಿಮ್ಮನ್ನು ಬಿಡೋದಿಲ್ಲ ಅಂತ ಭಾರತ ಹೇಳ್ತು. ಅಲ್ಲಿಗೆ ಉಗ್ರತೆ ನಿಂತು ಹೋಯ್ತಾ? ನಿಂತು ಹೋಗಲಿಲ್ಲ. ಮತ್ತೆ ದಿಲ್ಲಿಯಲ್ಲಿ ಅಟ್ಯಾಕ್ ಮಾಡಿದರು. ಇದು ಮುಗಿಯದ ಕಥೆ. ಯಾವುದೋ ಶಾಂತಿ ಸಂಧಾನ ಅನ್ನೋದು ಯಾರ ಜೊತೆ? ಯಾರು ಶಾಂತಿಯನ್ನು ಬಯಸ್ತಾರೋ ಅವ್ರಿಗೋಸ್ಕರ ಅವ್ರಿಗೋಸ್ಕರ ಶಾಂತಿ ಸಂಧಾನ. ನೆಪೋಲಿಯನ್ ಬೋನ ಬೋನಾಪಾರ್ಟೆ ಒಂದು ಮಾತನ್ನು ಹೇಳ್ತಾರೆ, ಯಾವಾಗಲೂ ಶಾಂತಿಯ ಮಾತನಾಡುವಾಗ ಹಿಂದೆ ಸಾವಿರ ಜನ ಬಂದೂಕು ಹಿಡ್ಕೊಂಡು ನಿಂತಿರಬೇಕು ಅಂತ. ಅಂದರೆ ನೀವು ಶಾಂತಿಗೆ ತಯಾರಿಲ್ಲದೆ ಆದರೆ ಸಾವಿರ ಗುಂಡುಗಳು ಮೊರೆತಾವೆ, ಮೊರೆತ ಬರುತ್ತೆ, ಮುಚ್ಚಿಕೊಂಡು ಶಾಂತರಾಗಿರಿ ಅಂತ ಹೇಳುವಂಥ ವ್ಯವಸ್ಥೆಯಲ್ಲಿ ನಾವು ಶಾಂತಿಯನ್ನು ಮಾತನಾಡಬೇಕು ಅಂತ. ಶಾಂತಿ ಅಂತ ಹೇಳಿ ನಾವು ಭಿಕ್ಷುಗಳ ಥರ ಕೂತ್ಕೊಂಡು ನಾವು ನೀವು ಶಾಂತಿ, ಅಶೋಕ ಮಹಾರಾಜ ಬೌದ್ಧರು ಹೇಳ್ದಂಗೆ ಹಂಗಾಗಲ್ಲ ಅದು. ಸಾವಿರ ಗುಂಡುಗಳ ಮೊರೆತಕ್ಕೆ ತಯಾರಿಯನ್ನು ಮಾಡಿಕೊಂಡು ಮುಂದ್ಗಡೆ ಕೂತ್ಕೊಂಡು ಮಾತಾಡಿ, ಈಗ ಶಾಂತಿಯಿಂದ ಇರ್ತೀಯೋ ಇರೋಲ್ಲ ಅಂತ. ಶಾಂತಿಯಿಂದ ಮುಚ್ಚಿಕೊಂಡು ಇರಲೇಬೇಕು ಅಂತ. ಆಗ್ತಾ ಇರೋದು ಅದಲ್ಲ. ಆಗ್ತಾ ಇರೋದೇನು ಅಂತಂದರೆ ಎಡಚರೆಲ್ಲ ಸೇರಿ ಈ ಇದು ಅರ್ಫಾ ಖಾನಮ್ಮು, ರಾಣಾ ಅಯೂಬ್ ಇವರೆಲ್ಲ ಇದ್ದಾರಲ್ಲ, ಇದು ದಬ್ಬಾಳಿಕೆ ವಿರುದ್ಧ ಎತ್ತಿರುವಂಥ ಧ್ವನಿ. ಏನ್ರಿ ಅರ್ಥ ಹಂಗಾರೆ? ಯಾವ ದಬ್ಬಾಳಿಕೆ, ಯಾರ ಮೇಲೆ ಮಾಡಿದ್ದಾರೆ? ಹಮಾಸ್ ಉಗ್ರರು ಅಕ್ಟೋಬರ್ ಏಳು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಏನಾದರೂ ಇಸ್ರೇಲಿಯನ್ ಮೇಲೆ ದಾಳಿ ಮಾಡದೆ ಹೋಗಿದ್ರೆ ಇಸ್ರೇಲಿಯನ್ ಯಾಕೆ ನಿರಂತರವಾಗಿ ಎರಡು ವರ್ಷ ಯುದ್ಧ ಮಾಡ್ತಾಯಿದ್ರು? ಮಾಡೋ ಅಗತ್ಯನೇ ಇರಲಿಲ್ಲ ಅವ್ರಿಗೆ. ಅವರು ತಮ್ಮ ದೇಶವನ್ನು ಕಟ್ಟುವುದರಲ್ಲಿ ನಿರತರಾಗಿದ್ದಾರೆ. ಜಗತ್ತಿನ ಧನಿಕರಲ್ಲಿ ಧನಿಕರು. ಅಮೆರಿಕದ ಶ್ರೀಮಂತರೆಲ್ಲ ಯಾರು? ಯಾರೋ ಕ್ರಿಶ್ಚಿಯನ್ರಲ್ಲ, ಅಲ್ಲಿರುವಂಥ ಯಹೂದಿಗಳೇ ಅಮೆರಿಕದ ಎಕಾನಮಿಯನ್ನು ಆ ಮಟ್ಟಿಗೆ ತೊಗೊಂಡು ಹೋದವರು. ನನಗೆ ನೆನಪಾಗಿದ್ದೇನು ಅಂದರೆ, ಇದು ಬಂದ ಸಂದರ್ಭದಲ್ಲಿ ಎರಡೇ ಎರಡು ದಿವಸಗಳ ಹಿಂದೆ ಎರಡು ಸಾವಿರದ ಇಸ್ವಿ ಡಿಸೆಂಬರ್ ಹದಿಮೂರು, ಇವತ್ತು ಡಿಸೆಂಬರ್ ಹದಿನೈದು, ಈ ಸಂಸತ್ತಿನ ಮೇಲೆ ನಡೆದಂಥ ದಾಳಿ ನೆನಪಾಯ್ತು ನನಗೆ. ನೆನಪು ಮಾಡ್ಕೊಳ್ಳಿ ನೀವು, ಇಪ್ಪತ್ನಾಲ್ಕು ವರ್ಷದ ಹಿಂದೆ ಏನಾಗಿತ್ತು ಅಂತ ನೆನಪು ಮಾಡ್ಕೊಳ್ಳಿ. ನಾವೇನು ಯಾರದ್ರ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಹೋಗಿದ್ವಾ? ಬೆಳ್ಳಂ ಬೆಳಗ್ಗೆ ಬಂದು ನಮ್ಮ ಸಂಸತ್ತಿನ ಮೇಲೆ ದಾಳಿ ಮಾಡಿದ್ದು.
ಇದೇ ಎಡಚರ್ಯ ಎಲ್ಲ ಅವಾಗ ಏನಂತ ಮಾತಾಡಿದರು, ಅಫ್ಜಲ್ ಹಮ ಶರ್ಮಿಂದ ಹಾಯ್ ತೇರೆ ಕಾತಿಲ್ ಜಿಂದಾ ಹೈ ಅಂತ ಅವ್ನು ಗಲ್ಲಿಗೆ ಹಾಕುವಾಗ ಯಾರು ಸಂಸತ್ತಿನ ಮೇಲೆ ದಾಳಿ ಮಾಡಿದ್ರು ಆತನನ್ನು ದೇಶದ್ರೋಹಿ ಅಂತ ಇಡೀ ದೇಶದಲ್ಲಿ ಎಲ್ಲರೂ ಒಕ್ಕೊರಲಲ್ಲಿ ಧ್ವನಿಯನ್ನು ಎತ್ತಬೇಕಾಗಿತ್ತು. ಆದರೆ ನಮ್ಮಲ್ಲಿ ಕೋರ್ಟ್ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ತೆಗೆಸುವ ವ್ಯವಸ್ಥೆ, ಆತನ ಮರಣದಂಡನೆಯನ್ನು ಕ್ಷಮೆಯಾಚನೆ ಮಾಡಿಸುವಂಥ ಪ್ರಯ ಪ್ರಯತ್ನ, ಹಮ್ ಅಫ್ಜಲ್ ಹಮ್ ಶರ್ಮಿಂದಾ ಹೈ ತೇರೆ ಕಾತಿಲ್ ಜಿಂದಾ ಹೈ ಅಂತೆ ಘೋಷಣೆಗಳನ್ನು ಕೊಡೋದು, ಅವನಿಗೆ ಗಲ್ಲಿಗೆ ಹಾಕ್ತಾ ಇದ್ದಾರೆ ಅನ್ನೋದು ಶರ್ಮಿಂದ ಅಂತೀವ್ರು, ನಾಚಿಕೆ ಅಂತೆ. ಇದಕ್ಕಿಂತ ಮಜಾ ಏನು ಅಂದರೆ, ಈ RajdeepSardesai ಇದಾನಲ್ಲ, ಈ RajdeepSardesai ಅವತ್ತೊಂದು ಮಾತನ್ನು ಹೇಳಿದ್ದ, ಆ ಘಟನೆಯನ್ನು ಉಲ್ಲೇಖ ಮಾಡಿದ್ದ. ಒಂದೊಂದು ವಿಡಿಯೋ ನೋಡಿದೆ ನಾನು ಮೊನ್ನೆ. ಆತ ಹೇಳ್ತಾನೆ, ಹದಿಮೂರು ಡಿಸೆಂಬರ್ ಎರಡು ಸಾವಿರದ ಒಂದರಲ್ಲಿ ಸಂಸತ್ತಿನ ಒಳಗಡೆ ದಾಳಿ ಆದ ಸಂದರ್ಭದಲ್ಲಿ ಈತ ಅಲ್ಲಿಯ ಹುಲ್ಲು ಹಾಸಿನ ಮೇಲೆ ಇಂಪೋರ್ಟೆಡ್ ವೈನ್ ಕುಡಿತಾ ಇದ್ನಂತೆ, ಚಿಕನ್ ಕಬಾಬ್ ತಿಂತಾ ಇದ್ನಂತೆ. ಇದ್ದಕ್ಕಿದ್ದ ಹಾಗೆ ಸ ಗುಂಡಿನ ಸದ್ದಾಯ್ತಂತೆ. ಸದ್ದಾದ ಕೂಡ ಈತ ಮಾಡಿದ ಕೆಲಸ ಏನು ಗೊತ್ತಾ? ಹೋಗಿ ಆ ಪರಿಸರದಲ್ಲಿದ್ದಂಥ ಗೇಟ್ಗಳನ್ನು ಕ್ಲೋಸ್ ಮಾಡಿಸಿದಂತೆ. ಯಾಕೆಂದರೆ ಬೇರೆ ಚಾನಲ್ನವ್ರಿಗೆ ಬ್ರೇಕಿಂಗ್ ನ್ಯೂಸ್ ಸಿಗಬಾರ್ದು ಅಂತ, ತನ್ನ ಚಾನಲಲ್ಲಿ ಮಾತ್ರ ಬರಬೇಕು ಅಂತ. ಮೊನ್ನೆ ಇನ್ನೊಂದು ಮಾತು ಹೇಳಿದೆ ನಿಮಗೆ, ಯಾವ ಮುಂಬೈ ದಾಳಿ ಆಯಿತು, ದಾಳಿ ಆದ ಸಂದರ್ಭದಲ್ಲಿ ಲೈವ್ ಆಗಿ ಎಲ್ಲ ಚಾನಲ್ನವರು ತಾಜ್ ಮಹಲ್ ಹೋಟೆಲ್ನಲ್ಲಿ ನಡೆದಂಥ ವಿದ್ಯಮಾನಗಳು, ಅಲ್ಲಿರುವಂಥ ಅಡಗುದಾಣ, ಯಾರು ಪಾಪ ಅತಿಥಿಗಳು ಒಳಗಡೆ ಇದ್ದಾರೋ ಅವ್ರ ಅಬ್ಡಕ್ಷನ್ ಆಗಿದೆ, ಅದರ ಮಾಹಿತಿ ಎಲ್ಲವನ್ನ ಲೈವ್ನಲ್ಲಿ ಹೇಳಿದ್ದನ್ನು ಪಾಕಿಸ್ತಾನದಲ್ಲಿ ಕೇಳಿಸ್ಕೊಂಡು ಅವ್ರ ಆಪರೇಷನ್ ಹೇಳ್ಕೊಡ್ತಾ ಇದ್ರು ಒಳಗಿದ್ದಂಥ ಉಗ್ರರಿಗೆ. ಇಲ್ಲಿಯ ಚಾನಲ್ನವ್ರು ಹೇಳ್ತಾರೆ, ತಾಜ್ ಹೋಟೆಲ್ನ ಒಳಗಡೆ ಮೂರು ಜನ ಗುಂಡು ಹೊಡಿತಾ ಇದ್ದಾರೆ, ಒಟ್ಟು ಹಾಗಾದರೆ ಎಷ್ಟು ಜನ ಅತಿಥಿಗಳಿದ್ದಾರೆ, ಒಳಗಡೆ ರೂಮ್ಗಳಲ್ಲಿ ಎಷ್ಟು ಜನ ಇರ್ಬೋದು, ಇಲ್ಲ ಅಲ್ಲಿ ಅಕ್ಯುಪನ್ಸಿ ಒಟ್ಟು ಸಾವಿರದ ಮುನ್ನೂರು ಜನ ಇದ್ದಾರಂತೆ, ಸಾವಿರದ ಮುನ್ನೂರು ಜನ ಇದ್ದಾರೆ ಅನ್ನೋದು ಪಾಕಿಸ್ತಾನಕ್ಕೆ ಮಾಹಿತಿ ಹೋಯ್ತು. ಯಾಕೆ ಇಂಡಿಯನ್ ಟಿ ವಿ ಚಾನಲ್ ನೋಡ್ತಾ ಕೂತಿದ್ರು ಅವರು. ಆ ಅಲ್ಲಿ ಇರುವಂಥ ಟೆರರಿಸ್ಟ್ಗಳಿಗೆ ಹೇಳ್ತಾರೆ ಸಾವಿರದ ಮುನ್ನೂರು ಜನ ಇದ್ದಾರಂತೆ, ಇಂಥ ಚಾನಲ್ನವ್ರು ಹೇಳ್ತಾ ಇದ್ದಾರೆ, ಬರೋಬ್ಬರಿ ಬಿಡಬೇಡ ಅವ್ರು ನೋಡಿ ಅಂತ. ಚಾನಲ್ನವರೇ ದೇಶದ್ರೋಹದ ಕೆಲಸ ಮಾಡಿದರೆ ಯಾರು ಬದುಕಿಸ್ಬೇಕು ಹೇಳಿ? ಈ RajdeepSardesai ಹೊರಗಡೆಯಿಂದ ಬಂದು ಸಹಾಯ ಮಾಡಲಿ ಗೇಟ್ ತಕೊಂಬಂದು ಒಳಗಡೆ ಬಂದು ನಮ್ಮ ಅಗ್ನಿಶಾಮಕ ದಳ ಮತ್ತೊಂದು, ಆಮೇಲೆ ನಮ್ಮ ಬಿ ಎಸ್ ಎಫು, ಆಮೇಲೆ ನಮ್ಮ ಯಾವ ಸೆಕ್ಯೂರಿಟಿ ಏಜೆನ್ಸೀಸು ಒಳಗಡೆ ಬರ್ಬೇಕು. ಆ ಗೇಟ್ನ ಈತ ಕ್ಲೋಸ್ ಮಾಡಿದ್ನಂತೆ, ಸಂಸತ್ತಿನ ಗೇಟ್ನ. ಯಾಕೆ ಕ್ಲೋಸ್ ಮಾಡಿದೆ ಅಂದರೆ ಈತ ಬೇರೆದವ್ರಿಗೆ ಸುದ್ದಿ ಹೋಗಬಾರ್ದು, ಅದಕ್ಕೆ ನಾನು ನನ್ನ ಚಾನಲಿಗೆ ಬೇಕು ಅಂತ ನಾನು ಕ್ಲೋಸ್ ಮಾಡಿದ್ದೆ. ಏನು ಮಾಡ್ತಾ ಇದ್ದೆ ನಿನ್ನ ಸಂಸತ್ತಿನ ಪರಿಸರದಲ್ಲಿ ಅಂದರೆ ವೈನ್ ಕುಡಿತಾ ಇದ್ದಂತೆ, ಹಗಲಿದ್ದು ನಾನು ಹೇಳ್ತಾ ಇರೋದು, ಚಿಕನ್ ಕಬಾಬ್ ತಿಂತಾ ಇದ್ದಂತೆ. ಆತ ಹೇಳಿರೋ ಮತ್ತು ನಾನು ಹೇಳ್ತಾ ಇಲ್ಲ. ಇದು ಈ ದೇಶದ ಸ್ಥಿತಿ. ಈ ದೇಶದ ಸ್ಥಿತಿ ಆಸ್ಟ್ರೇಲಿಯಾದ ಇದರಿಂದ ಹೊರತೇನಲ್ಲ. ಆಸ್ಟ್ರೇಲಿಯಾದ ಸಮಸ್ಯೆ ಏನು? ಎಲ್ಲ ಇವು ಯಾರ್ಯಾರು ಶರಣಾಗತಿ ಕೇಳ್ಕೊಂಬರ್ತಾರೋ, ಯಾರ್ಯಾರು ವಲಸಿಗರು ಬರ್ತಾರೋ ಅವ್ರಿಗೆಲ್ಲ ರೆಡ್ ಕಾರ್ಪೆಟ್ ಹಾಸಿ ಎಲ್ಲರನ್ನೂ ತಗೊಳ್ಳೋದು. ಯಾಕೆ? ಕಡಿಮೆ ದುಡ್ಡಲ್ಲಿ ಲೇಬರ್ ಸಿಗ್ತಾರೆ. ಪಾಶ್ಚಿಮಾತ್ಯ ರಾಷ್ಟ್ರಗಳೆಲ್ಲ ಮಾಡಿದ್ದಿದೆ ಮಿಸ್ಟೇಕು.
ಬಂದವ್ರನ್ನೆಲ್ಲ ಸೇರಿಸ್ಕೊಳ್ಳೋದು. ಲಂಡನ್ನಿನ ಸ್ಥಿತಿ ಇವತ್ತು ಲಾಹೋರಾಗಿ ಕೂತ್ಕೊಂಡಿದೆ. ಅಲ್ಲಿಯ ಮೇಯರ್ ಮುಸಲ್ಮಾನ, ದಶಕದಿಂದ ಅವನೇ ಇದ್ದಾನೆ. ಈಗಲೂ ಆ ರೀತಿ ಅಕ್ರಮ ವಲಸಿಗರು ಬರುವಂಥ ನಿರಂತರವಾದ ಪ್ರಕ್ರಿಯೆ ನಡೀತಾ ಇದೆ. ಅವ್ರು ಕರ್ಕೊಂಡೋಗಿ ಹೋಟೆಲ್ ರೂಮ್ನಲ್ಲಿ ಇಡಿಸ್ತಾರೆ, ಹಿಡಿದು ಒದ್ದು ಹೊರಗೆ ಹಾಕುವಂಥ ಪ್ರಕ್ರಿಯೆ ನಡೆಯೋದೇ ಇಲ್ಲ. ಯಾಕೆಂದರೆ ಅಲ್ಲಿರುವಂಥ ಲೇಬರ್ ಪಾರ್ಟಿ ಅವ್ರಿಗೆ ಸಹಾಯ ಮಾಡುತ್ತೆ. ನಮ್ಮ ದೇಶದಲ್ಲಿ ಎಡಚರ್ ಅವ್ರಿಗೆ ಸಹಾಯ ಮಾಡ್ತಾರೆ. ಎಲ್ಲ ಕಡೆ ಇದೇ ಸಮಸ್ಯೆ ಆಗ್ತಾ ಇದೆ. ಇದೇ ಆಸ್ಟ್ರೇಲಿಯಾದಲ್ಲಿ, ಉತ್ತರ ಆಸ್ಟ್ರೇಲಿಯಾದ ಭಾಗದಲ್ಲಿ ಬಂದ ಬಂದಂಥ ಈ ಅಕ್ರಮ ವಲಸಿಗರು, ಶರಣಾಗತರು ಸರ್ಕಾರಕ್ಕೆ ಕೇಳ್ತಾರೆ, ನಮಗೆ ಪ್ರತ್ಯೇಕ ರಾಷ್ಟ್ರ ಬೇಕು, ನಾವು ಮುಸಲ್ಮಾನರು ನಾವೇ ಪ್ರತ್ಯೇಕ ರಾಷ್ಟ್ರವನ್ನು ಮಾಡ್ತೀವಿ ಅಂತ ಕೇಳ್ತಾರೆ. ಎಂಥ ವಿಚಿತ್ರ ನೋಡಿ. ಇದು ಒಂದು ಒಂದು ಕಡೆ ಇವರಿಗೆ ಇತರೆ ಧರ್ಮೀಯರು ಇರಬಾರ್ದು ಅಂತ, ಮತ್ತೊಂದು ಕಡೆ ಸಿರಿಯಾಗಿ ಹೋಗಿ, ಸಿರಿಯಾದಲ್ಲಿ ಬೇರೆ ಯಾರೂ ಇಲ್ವೇ ಇಲ್ಲ, ಅಲ್ಲಿ ಅಮೆರಿಕ ಕರ್ಕೊಂಡೋಗಿ ಒಬ್ಬ ಟೆರರಿಸ್ಟನ್ನ ಪ್ರೆಸಿಡೆಂಟ್ ಅಂತ ಕೂಡಿಸಿದೆ, ಅಬ್ ಅಜುಲಾನಿನ ಅಬಲಾನಿನ ಅಂತ ಹೆಸರು, ಒಬ್ಬ ಟೆರರಿಸ್ಟು. ಅಲ್ಲಿ ಸರಿ ಆಗತ್ತೆ ವಾತಾವರಣ ಅಂತ ನೋಡಿದರೆ ಅಲ್ಲಿ ನಿನ್ನೆ ಮತ್ತೆ ದಾಳಿಯಾಗಿದೆ. ಅಂದರೆ ತಾವು ತಾವೇ ಇರುವಲ್ಲೂ ಹೊಡೆದಾಡ್ಕೋತಾರೆ, ಬೇರೆ ಇತರೆ ಧರ್ಮೀಯರಿದ್ದರೆ ಅವರು ಉಳಿಬಾರ್ದು ಅಂತಾರೆ. ಅಂದರೆ ಶಾಂತಿಯೇ ಇರಬಾರ್ದು ಅನ್ನೋದು ಇವ್ರ ಮನಸ್ಥಿತಿ. ಅವ್ರಿಗೆ ಸಹಾಯ ಮಾಡಲಿಕ್ಕೆ ಎಡಚರು. ನಿನ್ನೆ ಅದೇ ಸಂದರ್ಭದಲ್ಲಿ ಸಂಡೇ ಬ್ರೌನ್ ಯೂನಿವರ್ಸಿಟಿನಲ್ಲಿ ದಾಳಿಯಾಗಿದೆ, ಅಮೆರಿಕೆಯ ಬ್ರೌನ್ ಯೂನಿವರ್ಸಿಟಿ. ಏಳು ಅಂತಸ್ತಿನ ಬಿಲ್ಡಿಂಗು, ಒಂದು ಸಾವಿರ C C T V camera ಹಾಕಿದ್ದಾರೆ. ಅಲ್ಲಿ ಯಾವ ರೀತಿಯ ಎಡಚರ ಮನಸ್ಥಿತಿ ಇದೆ ಅಂದರೆ, ಇಲ್ಲಿವರೆಗೂ ಯಾರು ದಾಳಿಯನ್ನು ಮಾಡಿದ್ರಲ್ಲ ಉಗ್ರರು, ಅವ್ರ ಫೋಟೋನೇ ಬಿಡುಗಡೆ ಮಾಡಲಿ. ಕೇಳಿದರೆ C C T V footage ಸಿಗ್ತಾ ಇಲ್ಲ. ಹಾಗೆ ನೋಡಿದರೆ ಆಸ್ಟ್ರೇಲಿಯಾದ ಪ್ರಕರಣ ಆದ ಎರಡೇ ನಿಮಿಷದಲ್ಲಿ ಆ ರೀತಿ ಯಾವ ಗುಂಡು ಹೊಡೆದಿದ್ನಲ್ಲ ಅವನು, ನವೀದ್ ಅಕ್ರಮ್, ಈತನ ಫೋಟೋ ಇಮ್ಮಿಡಿಯೇಟ್ ಬಿಡುಗಡೆ ಆಗಿದೆ. ಈಗ ಬಿಡಲ್ಲ ಅವನು, ಅದು ಬೇರೆ ವಿಚಾರ. ಆದರೆ ಎಡಚರಿರುವಂಥ ಆ ಯೂನಿವರ್ಸಿಟಿ ಯಾಕೆ ಹಾಗೆ? ಡೊನಾಲ್ಡ್ ಟ್ರಂಪು ಇತ್ತೀಚೆಗೆ ತಾನೇ ಅಲ್ಲಿ ಒಬ್ಬ ಪ್ರೊಫೆಸರ್ನ ಉಗ್ರರ ಜೊತೆ ಭಾಷಣ ಮಾಡಿ ಉಗ್ರರ ಜನಾಜದಲ್ಲಿ ಪಾಲ್ಗೊಂಡಿದ್ಲು ಅನ್ನೋಂಥ ಕಾರಣಕ್ಕೋಸ್ಕರ ಒಬ್ಬ ಪ್ರೊಫೆಸರ್ನ ಡಿಪೋರ್ಟ್ ಮಾಡಿದ್ರಲ್ಲಿ. ಅಂಥ ಯೂನಿವರ್ಸಿಟಿ ಅದು. ಈ ನಮ್ಮ ಜೆ ಎನ್ ಯು ಯೂನಿವರ್ಸಿಟಿ ಇದೆಯಲ್ಲ, ಅಲಿಗಢ ಮುಸ್ಲಿಂ ಯೂನಿವರ್ಸಿಟಿ ಇದಾವಲ್ಲ, ಆ ರೀತಿಯ ಮನಸ್ಥಿತಿಯ ಯೂನಿವರ್ಸಿಟಿ. ಟೆರರಿಸ್ಟ್ಗಳನ್ನು ಕೂಡ ಸಂರಕ್ಷಣೆ ಮಾಡುವಂಥ ಮನಸ್ಥಿತಿ. RajdeepSardesai ರೀತಿಯ ಜನರಿರೋದ್ರಿಂದ ಈ ರೀತಿಯ ಸಮಸ್ಯೆ ಉಂಟಾಗ್ತವೆ. ಆಸ್ಟ್ರೇಲಿಯಾದಲ್ಲಿ ಈ ರೀತಿ ರೆಡ್ ಕಾರ್ಪೆಟ್ ಹಾಸಿದರೆ ಸ್ವತಃ ದೇಶನೂ ಕೇಳ್ತಾರೆ, ಕಂಡ ಕಡೆ ಗುಂಡು ಹೊಡಿತಾರೆ. ಯಾವುದು ಭಾರತದ ಸಮಸ್ಯೆ ಆಗಿತ್ತೋ ಈಗ ಅದು ವಿಶ್ವದ ಸಮಸ್ಯೆಯಾಗಿ ಹೊರಹೊಮ್ತಾ ಇದೆ. ಭಾರತದ ಬಗ್ಗೆ ಎಲ್ಲರೂ ಕೀಳಾಗಿ ಆಲೋಚನೆ ಮಾಡ್ತಿದ್ರು, ಇಂಡಿಯಾ ಪಾಕಿಸ್ತಾನದ ಗಲಾಟೆ ಅಂತ ನಮಗೂ ಅದಕ್ಕೆ ಏನು ಸಂಬಂಧ ಅಂತ. ಈಗ ತಮ್ಮ ಮನೆಗೆ ಬೆಂಕಿ ಬಿದ್ದಾಗ ಆಲೋಚನೆ ಮಾಡಬೇಕಂತ ಪರಿಸ್ಥಿತಿ ಬಂದಿದೆ. ಅಷ್ಟೇ ಅಲ್ಲ, ಈಗ ಸ್ವೀಡನ್ ಅವ್ರು ಹೇಳ್ತಾ ಇದ್ದಾರೆ ಅಂತ ಒಂದು ಸಾವಿರ ಮಿಲಿಯನ್ ಯೂರೋಗಳನ್ನು ನಾವು ಕೊಡ್ಲಿಕ್ಕೆ ತಯಾರಿದ್ದೀವಿ, ನಮ್ದು ಆ ಟ್ರೀಟಿಯನ್ನು ರದ್ದು ಮಾಡಿ ಈ ಶರಣಾಗತರನ್ನ ತೆಗೆದುಕೋಬೇಕು ಅಂತ ಟ್ರೀಟಿಗೆ ಸಹಿ ಹಾಕಿದೀವಲ್ಲ ಯುನೈಟೆಡ್ ನೇಷನ್ಸಲ್ಲಿ, ಅದನ್ನು ರದ್ದು ಮಾಡಿ ಅಂತ ಹೇಳ್ತಾ ಇದ್ದಾರೆ. ಹಂಗೇರಿಯವರು ನಮಗೆ ಬೇಡವೇ ಬೇಡ, ಇವರು ಈ ಇಸ್ಲಾಂ ಜಿಹಾದಿಗಳೇ ನಮಗೆ ಬೇಡ ಅಂತ ಅವ್ರು ಹೇಳ್ತಾ ಇದ್ದಾರೆ. ಜೊತೆಗೆ ಪೋಲೆಂಡ್ನವರು ಒಳಗಡೆನೇ ನಾವು ಸೇರಿಸಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಈಗ ಬುದ್ಧಿ ಭೇಟಿ ಆಗ್ತಾ ಇದೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.